ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ಇವತ್ತೊಂದು ಚಿಕ್ಕಿ ಮಾಡೋಣ, ಪುಡಿ ಮಾಡಿರುವಂಥ ಚಿಕ್ಕಿ. ಈ ಕಡಲೆಕಾಯಿ ಬೀಜನ ಪುಡಿ ಮಾಡಿ ಮಾಡ್ತೀವಲ್ಲ, ಆ ಚಿಕ್ಕಿ. ನೋಡಿ, ಇದರಲ್ಲಿ ಒಂದು ಕಪ್ಪು ತೊಗೊಂಡಿದ್ದೀನಿ ಕಡಲೆಕಾಯಿ ಬೀಜ. ಇದರಲ್ಲಿ ಒಂದು ಇದನ್ನು ಸಣ್ಣ ಬೆಂಕಿ, ಸಣ್ಣ ಉರಿ ಇಟ್ಟೇ ಹುರಿಬೇಕು, ಜಾಸ್ತಿ ಹುರಿ ಇಡಬಾರ್ದು. ಇವತ್ತು ಈ ಚಿಕ್ಕಿ ಮಾಡೋದ್ರ ಜೊತೆಗೆ ಒಂದು ಪರಿಹಾರದ್ದು ಒಂದು ಹೇಳ್ತೀನಿ. ತುಂಬ ಜನರ ಮನೆಯಲ್ಲಿ ಇವಾಗ ಮದುವೆ ಆಗಿರೋದಿಲ್ಲ, ಕೆಲವ್ರಿಗೆ ಮಕ್ಕಳಾಗಿರೋದಿಲ್ಲ. ಅದೆಲ್ಲ ಯಾವ ಸಮಸ್ಯೆಯಿಂದ ಅಂತ ಹೇಳಿ ಒಂದು ಪ್ರಶ್ನೆ ಬರುತ್ತೆ. ಈಗ ನಾವು ಎಲ್ಲ ದೇವ್ರನ್ನು ಪೂಜೆ ಮಾಡ್ತೀವಿ, ಎಲ್ಲ ಪರಿಹಾರಗಳು ಮಾಡ್ತೀವಿ, ಆದರೂ ಆಗೋದಿಲ್ಲ. ಏನು ಕಾರಣ ಅಂತ ಹೇಳುವಾಗ ನಮ್ಮ ವಂಶಸ್ಥರನ್ನ ನಾವು ನೆನಪು ಮಾಡ್ಕೊಳ್ಬೇಕು. ನಮ್ಮ ವಂಶಸ್ಥರು, ನಮ್ಮ ವಂಶವನ್ನು ಉದ್ಧಾರ ಮಾಡಬೇಕಾದ್ರೆ ನಮ್ಮ ವಂಶಸ್ಥರಿಂದವೇ ಆಗಬೇಕು. ಯಾರು ನಮ್ಮ ವಂಶಸ್ಥರು ಅಂತ ಹೇಳಿದ್ರೆ ನಮ್ಮ ಗೋತ್ರದವರು, ಗೋತ್ರದ ಮುನಿಗಳು. ಒಬ್ಬೊಬ್ಬರಿಗೆ ಒಂದೊಂದು ಗೋತ್ರ ಇರುತ್ತೆ. ಆ ಗೋತ್ರದ ಮುನಿಗಳು ನಮ್ಮ ವಂಶವನ್ನು ವೃದ್ಧಿಸ್ಕೊಂಡು ಬರ್ತಾರೆ. ಆ ಮುನಿಗಳಿಗೆ ನಾವು ಪ್ರಾರ್ಥನೆಯನ್ನು ಮಾಡಬೇಕು. ಈಗ ನನ್ನ ಗೋತ್ರ ಬಂದು ಆತ್ರೇಶ ಗೋತ್ರ. ಆತ್ರೇಶ ಗೋತ್ರ ಅಂದರೆ ಅತ್ರಿ ಮುನಿಗಳು. ಆ ಅತ್ರಿ ಮುನಿಗಳಿಗೆ ನಾವು ಪ್ರಾರ್ಥನೆಯನ್ನು ಮಾಡಬೇಕು. ಅದು ಹೇಗೆ ಅಂತ ನಾನು ಮತ್ತೆ ಹೇಳ್ತೇನೆ. ನೋಡಿ, ಒಂದು 5-6 ನಿಮಿಷ ಹುರಿದಿದ್ದೀನಿ. ಇದು ಆಗಿದೆ. ಸಣ್ಣ ಬೆಂಕಿಯಲ್ಲಿ ಹುರಿದಿದ್ದಕ್ಕೆ 5-6 ನಿಮಿಷ ತಗೊಂಡಿದೆ. ಸಣ್ಣ ಬೆಂಕಿಯಲ್ಲೇ ಹುರಿಬೇಕು. ನೋಡಿ, ಈಗ ಆಗಿದೆ ಇದು. ಇಷ್ಟಾದರೆ ಸಾಕು. ಈಗ ಇದನ್ನು ಸಿಪ್ಪೆ ತೆಕ್ಕೊಳ್ಬೇಕು. ಅಷ್ಟರೊಳಗಡೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಸಿಪ್ಪೆ ಎಲ್ಲ ತೆಗೆದು ನೀಟಾಗಿ ಸಿಪ್ಪೆ ಎಲ್ಲ ಕ್ಲೀನ್ ಮಾಡಿ ತೊಗೊಂಡು ಬಂದಿದ್ದೀನಿ. ಈಗ ಇದನ್ನು ಮಿಕ್ಸಿ ಜಾರ್ಗೆ, ಒದ್ದೆ ಇಲ್ದಿರೋಂಥ ಮಿಕ್ಸಿ ಜಾರ್, ನೀಟಾಗಿ ಒಣಗಿರಬೇಕು. ಒಣಗಿರೋಂಥ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ನಾನು ಆಗಲೇ ಹೇಳಿದಾಗೆ ಆತ್ರೇಶ ಗೋತ್ರ ಅಂದರೆ ಅತ್ರಿ ಮುನಿಗಳಿಗೆ ಪೂಜೆ ಸಲ್ಲಿಸಬೇಕು. ಭರದ್ವಾಜ ಗೋತ್ರ ಅಂದರೆ ಭರದ್ವಾಜ ಮುನಿಗಳಿಗೆ. ಆ ಥರ ಅವರವರ ಗೋತ್ರಕ್ಕೂ ಒಂದೊಂದು ಋಷಿ ಮುನಿಗಳಿರ್ತಾರೆ, ಅವರನ್ನು ನಾವು ಪ್ರಾರ್ಥನೆ ಮಾಡಬೇಕು. ಅದು ಹೇಗೆ ಪ್ರಾರ್ಥನೆ ಮಾಡೋದು ಅಂತ ತೋರಿಸ್ತೀನಿ. ಫಸ್ಟ್ ಇದು ಮಿಕ್ಸಿಗೆ ಹಾಕ್ಕೊಂಡು ಬಂದ್ಬಿಡೋಣ. ತರ್ತರಿಯಾಗಿ ಹಾಕಬೇಕು, ಒಂದೇ ಆನ್ ಮಾಡಿ ಆಫ್ ಮಾಡಬೇಕು ಅಷ್ಟೇ, ತುಂಬ ಮಾಡಬಾರ್ದು. ನೋಡಿ, ಹೀಗೆ ತರ್ತರಿಯಾಗಿ ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀನಿ. ಈಗ ಒಂದು ಬಾಣಲೆ ಇಟ್ಟು ಅದಕ್ಕೆ ಅದೇ ಕಪ್ಪಲ್ಲಿ ಒಂದು ಕಪ್ಪು ಬೆಲ್ಲ ಹಾಕಿ, ಸ್ವಲ್ಪ ನೀರು, ಜಾಸ್ತಿ ನೀರು ಹಾಕಬಾರ್ದು, ಸ್ವಲ್ಪ ನೀರು. ಇದು ಪಾಕ ಬರೋವರೆಗೂ ಕುದಿಬೇಕು, ಕುದ್ದು ಪಾಕ ಬರಬೇಕು. ಆ ಪಾಕ ಯಾವುದು ಅಂತ ತೋರಿಸ್ತೀನಿ. ನೋಡಿ, ಕುದೀತಾ ಇದೆ ಚೆನ್ನಾಗಿ. ಇದು ಕುದ್ದು ಪಾಕ ಬರಬೇಕು. ಇದು ನೀರಿಗೆ ಹಾಕಿ ನೋಡ್ಬೇಕು, ನಾವು ಚೆಕ್ ಮಾಡ್ತಾ ಇರ್ಬೇಕು ಅವಾಗವಾಗ. ಈಗ ಒಮ್ಮೆ ಹಾಕಿ ಚೆಕ್ ಮಾಡಿ ತೋರಿಸ್ತೀನಿ. ನೋಡಿ, ಹಾಕಿದ ತಕ್ಷಣ ಕರ್ಗೋಯ್ತು. ಕರ್ಗೋದ್ರೆ ಹಾಗೆ ಪಾಕ ಬಂದಿಲ್ಲ ಅಂತ, ಗಟ್ಟಿಯಾಗಿ ನಿಲ್ಲಬೇಕು. ಇನ್ನು ಕುದಿಸೋಣ.
ಇನ್ನೂ ಕುದಿಬೇಕು, ಇನ್ನೂ ಪಾಕ ಬರಬೇಕು. ಈಗ ಇನ್ನೊಮ್ಮೆ ಚೆಕ್ ಮಾಡೋಣ. ನೋಡಿ, ಈಗ ಸ್ವಲ್ಪ ಚೂರು ಹೌದಾ ಅಲ್ವ ಅನ್ನೋ ಥರ ನಿಲ್ಲುತ್ತೆ, ಕರಗೋದಿಲ್ಲ, ಇನ್ನೂ ಆಗಬೇಕು. ಈಗ ನೋಡಿ ಹಾಕ್ತೀನಿ. ಇದಕ್ಕೆ ಹಾಕುವಾಗ ಗಟ್ಟಿ ಆಗತ್ತೆ ಇದು. ಗಟ್ಟಿ ಆದರೆ ನೋಡಿ ಇಷ್ಟು ಗಟ್ಟಿ ಬರಬೇಕು. ಈಗ ಆಗಿದೆ ಅಂತ ಈಗ ಹಾಕ್ಬಿಡೋಣ ಇದನ್ನು. ಬೇಗ ಬೇಗ ಕಲಕ್ಬಿಡ್ಬೇಕು. ಅದು ಎಲ್ಲ ಕಡೆಗೂ ಹೋಗ್ಬೇಕು. ಹೀಗೆ ಮಾಡಬೇಕು, ಹೀಗೆ ಮಾಡಿ ಕಲಕಬೇಕು. ನೋಡಿ ಆಯ್ತಾ, ಬಿಸಿ ಇರುವಾಗಲೇ ಪ್ಲೇಟ್ಗೊಂದು ಹಾಕ್ಬಿಡ್ಬೇಕು. ತುಪ್ಪ ಹಚ್ಚಿದ ಪ್ಲೇಟ್ಗೆ ಹಾಕ್ಬಿಡ್ಬೇಕು. ನೋಡಿ, ಪ್ಲೇಟ್ಗೆ ಹಾಕಿ ಸ್ಪೂನ್ ತಗೊಂಡು ಹೀಗೆ ಹೀಗೆ ಮಾಡಬೇಕು. ನೋಡಿ, ನೀಟಾಗಿ ಹೀಗೆ. ಆಗಲೇ ನಾನು ಪುಡಿ ಮಾಡುವಾಗ ಸ್ವಲ್ಪ ಕಡಲೆಕಾಯಿ ಬೀಜ ಎಲ್ಲನೂ ಪುಡಿ ಆಗಿರಲಿಲ್ಲ, ಹೀಗಿತ್ತು. ಅದನ್ನೆಲ್ಲ ಆರಿಸಿ ತೆಗ್ದಿದ್ದೀನಿ. ಹಾಗೆ ತಗೊಂಡು ಹಾಕ್ಬೇಕು ಹೀಗೆ, ಇಲ್ಲದ್ರೆ ಅದು ಒಂದೊಂದು ಹಾಗೆ ದಪ್ಪ ದಪ್ಪಕ್ಕೆ ಬಾಯಿ ಸಿಕ್ಬಿಡುತ್ತೆ. ಈಗ ಇದು ಆರಲಿ. ಇದು ಆರಷ್ಟರೊಳಗಡೆ ನಾನು ನಿಮ್ಗೆ ಅದು ಪರಿಹಾರದ್ದೊಂದು ಹೇಳ್ತಾ ಇದ್ದೆಲ್ಲ, ಅದು ಹೇಗೆ ಮಾಡೋದು ಅಂತ ತೋರಿಸ್ತೇನೆ. ನೋಡಿ, ಈ ಥರ ಒಂದು ಕಳಶಕ್ಕೆ ತೊಂಬೆ ತಗೋಬೇಕು. ಬೆಳ್ಳಿದಾದರೂ ಆಗ್ಬೋದು, ಹಿತ್ತಾಳೆ ಆಗ್ಬೋದು, ತಾಮ್ರದ್ದಾಗ್ಬೋದು. ಸ್ಟೀಲ್ದು ಬೇಡ, ಅಲ್ಯೂಮಿನಿಯಮ್ದು ಬೇಡ. ಈ ಥರ ತಗೊಂಡು ಅದಕ್ಕೆ ಕಳಶಕ್ಕೆ ನೀರು ಹಾಕಬೇಕು. ನೀರು ಹಾಕಿ ಅರಿಶಿನ, ಕುಂಕುಮ, ಅಕ್ಷತೆ, ಒಂದು ಚಿಲ್ಲರೆ ಕಾಸು ಒಂದು ಹಾಕಬೇಕು. ಹಾಕಿ ತೆಂಗಿನಕಾಯಿಗೆ ಸುತ್ತ ಅರಿಶಿನ ಹಚ್ಚಿ ಇಲ್ಲಿ ಕುಂಕುಮ ಇಡಬೇಕು. ಇಟ್ಟು ಹಸಿ ದಾರ ತಗೊಂಡು ಅದಕ್ಕೆ ಅರ್ಶಿನದ ಕೊಂಬು ತೊಗೊಂಡು ಕಟ್ಟಬೇಕು. ಹೀಗೆ ಕಟ್ಟಿ ನಾವು ಹೂವಿನಾರೆಲ್ಲ ಹೇಗೆ ಹಾಕ್ತೀವಿ ಅದೇ ಥರ ಹಾಕಬೇಕು.
ಕಟ್ಬಿಟ್ಟು ಹೀಗೆ ದೇವರಿಗೆ ಹಾಕಬೇಕು. ಹೀಗೆ ಹೀಗೆ ಹಾಕಿ ಬಿಡಬೇಕು. ಹಾಕಿ ದಿನ ನಿಮ್ಮ ಗೋತ್ರದ ದೇವ ಮುನಿಗಳಿಗೆ ನೀವು ಪ್ರಾರ್ಥನೆ ಮಾಡಬೇಕು. ನಿಮ್ಮ ವಂಶವನ್ನು ಉದ್ಧಾರಕ ಮಾಡು, ನಮ್ಮ ವಂಶವನ್ನು ಉದ್ಧಾರಕ ಮಾಡು, ಮದುವೆ ಆಗ್ಬೋದು, ಇಲ್ಲ ಮಕ್ಕಳಾಗದೇ ಇರೋರಿಗೆ ಹಾಗೆ ಪ್ರಾರ್ಥನೆ ಮಾಡಬೇಕು. ನಾನಿಲ್ಲಿ ತೆಂಗಿನಕಾಯಿ ನಿಮ್ಗೆ ತೋರ್ಸೋಕ್ಕೋಸ್ಕರ ಹಾಗೆ ಇಟ್ಟಿದ್ದೀನಿ. ಅದನ್ನು ಸ್ವಲ್ಪ ಕ್ಲೀನ್ ಮಾಡಿ ನೀಟಾಗಿಡಬೇಕು. ಇಲ್ಲಿ ನಿಮ್ಗೆ ತೋರ್ಸೋಕ್ಕೋಸ್ಕರ ಇದು ಮಾಡಿದ್ದು, ನಾನು ಆಲ್ರೆಡಿ ಇಟ್ಟಿದ್ದೇನೆ. ಇದೇ ಥರ ಮಾಡಿ ದೇವರಲ್ಲಿ ಬೇಡಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಒಳ್ಳೆಯದನ್ನೇ ಬಯಸೋಣ, ಒಳ್ಳೆಯದನ್ನೇ ಎಲ್ರಿಗೂ ಒಳ್ಳೆಯದನ್ನೇ ಬಯಸೋಣ.